ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇಲ್ಲಿ ಚಾಯ್ ಕಿಡಾಕತ್ತಿದ್ದೆ ನಾನು, ಸ್ವಲ್ಪ ನೀರು ತೊಗೊಂತೀನಿ ರೀ, ಬಿಸಿನೀರು ಕುಡಿಯಾಕ ನೀರು ತೊಗೊಂಡು ಆಮೇಲೆ ಕಡೆ ಸಕ್ಕರೆ ಚಾ ಪುಡಿ ಹಾಕ್ಕೊಡ್ತೀನಿ ರೀ. ನೀರು ಕುಡಿದೆ ರೀ, ತಂಪೈತಲ್ರಿ, ಒಂದು ಸ್ವಲ್ಪ ಚಹಾ ಕುಡಿದ್ರೆ ನಡೀತೈತೆ ಅಂತ ಹೇಳಂದು ಹೇಳಿದ್ರಿಪ್ಪ. ನಮ್ಮ ಒಬ್ಬರು ಸಬ್ಸ್ಕ್ರೈಬರ್ ಡಾಕ್ಟ್ರ್ ಅದಾರ ರೀ, ಅವ್ರು ಹೇಳಿದ್ರು ಇಲ್ಲ ನೀರು ಕುಡ್ದಂಗೆ ಚಹಾ ಕುಡಿಯೋಕೆ ಹೋಗ್ಬೇಡ್ರಿ, ಒಂದು ಟೈಮಿಂಗ್ ಕುಡಿದ್ರೆ ನಡಿತೈತಿ ಅಂತಂದು. ಆದರೂ ಕುಡ್ದಿಲ್ಲ ರೀ ನಾನೀಗ, ಆಮೇಲೆ ಕುಡಿದ್ರೆ ಅದು ಬಿಡು ಅಂತೇಳಂದು. ಮತ್ತು ಎಲ್ಲರೂ ಕಮೆಂಟ್ ಮಾಡ್ತೀರಾ ಫ್ರೆಂಡ್ಸ, ಎಲ್ಲರೂ ಅವ್ರದ್ದೇ ಒಬ್ರದ್ದು ಸಪೋರ್ಟ್ ಅಂತಲ್ಲ, ಎಲ್ಲರೂ ಅಷ್ಟು ಚೆನ್ನಾಗಿನ ಸಪೋರ್ಟ್ ಮಾಡ್ತಾರೆ. ನನಗೆ ಆರಾಮಿಲ್ಲ ಅಂತ ಹೇಳಿದ್ರೆ ಈ ಟ್ಯಾಬ್ಲೆಟ್ ತೊಗೋರಿ, ಇಲ್ಲಿ ಹೋಗ್ರಿ, ರಕ್ತ ಚೆಕ್ ಮಾಡಿಸ್ಕೊರಿ, ಸ್ಕ್ಯಾನಿಂಗ್ ಮಾಡಿಸ್ಕೊರಿ, ಎಕ್ಸ್ರಾ ತೆಗೆಸ್ಕೊರಿ ಅಂತ ಎಲ್ಲರೂ ಹೇಳ್ತೀರಿ. ಭಾಳ ಅಂದ್ರೆ ಭಾಳ ನನಗೆ ಖುಷಿ ಆಗುತ್ತೆ ರೀ ಅದನ್ನು ನೋಡಿ ನಿಜವಾಗ್ಲೂ. ನಿಮ್ಮ ಕಮೆಂಟ್ ನಾನು ಓದಿ ಅಮ್ಮಗೂ ಕೂಡ ಹೇಳ್ತೀನಿ, ನಮ್ಮಮ್ಮ ಈ ಥರ ಎಲ್ಲ ಕಮೆಂಟ್ ಮಾಡ್ಯಾರ ನೋಡಮ್ಮ ಅಂತೇಳಿ ಅಂದು ಖುಷಿ ಆಗತ್ತೆ ರೀ, ಭಾಳ ಖುಷಿ ಆಗುತ್ತೆ ರೀ. ಮತ್ತು ಇವಾಗ ಸಾರಿ ವ್ಯಾಪಾರ ಅಂತೇಳಂದು ಮಾಡಾಕತ್ತೀವಿ, ಅದಕ್ಕೂ ಎಷ್ಟು ಜನ ನೀವು ಸಪೋರ್ಟ್ ಮಾಡಾಕತ್ತೀರಿ ಅಂತ ಹೇಳಿದ್ರೆ ಅಷ್ಟು ಜನ ನೀವು ಸಪೋರ್ಟ್ ಮಾಡಾಕತ್ತೀರಿ. ನಿಮ್ಮ ಕಡೆ ಸಿಗಂಗಿಲ್ಲ ಅಂತಂದು ಹೇಳಿ ನೀವೇನು ಇದು ಮಾಡಾಕತ್ತೀರಿ, ನಮಗೊಂದು ಹೆಲ್ಪ್ ಆಗಲಿ ಅಂತ ಹೇಳಂದು ನೀವು ನಮ್ಮ ಕಡೆ ಸಾರಿ ತೊಗೊಳಕತ್ತೀರಿ. ಫೋನ್ ನಂಬರ್ ಸಿಕ್ಕೈತೆ ಅಂತಂದು ಎಷ್ಟು ಚೆನ್ನಾಗಿ ಮಾತಾಡ್ತೀರಿ ನೀವು, ಚಂದಾಗ ಮೆಸೇಜ್ ಮಾಡಾಕತ್ತೀರಿ. ಅದನ್ನೆಲ್ಲ ನೋಡಿದ್ರಿ ಅನ್ ನೋಡಿದ್ವಿ ಅಂತ ಹೇಳಿದ್ರೆ ಅಯ್ಯಪ್ಪ ಎಷ್ಟು ಖುಷಿ ಅನ್ನಿಸ್ತೈತಿ ಅಂತ ಹೇಳಿದ್ರೆ ಅಷ್ಟು ಖುಷಿ ಅನಿಸ್ತೈತಿ ರೀ. ಮತ್ತು ಎಲ್ಲಾದರೂ ಹೊರಗಡೆ ಅಂದರೆ ಇಲ್ಲಿ ನಮ್ಮ ಏರಿಯಾದೊಳಗೆಲ್ಲ ಗೊತ್ತು ಬಿಡ್ರಿ, ಮತ್ತು ಎಲ್ಲಾದರೂ ಹೊರಗಡೆ ಹೋಗ್ತಿರ್ತೀವಿ ನಾವು, ಹುಬ್ಳಿ ಒಳಗೆ ಹೋಗ್ತಿರ್ತೀವಿ, ಯಾರಾದರೂ ನಮಗೆ ಗುರ್ತು ಹಿಡಿತಾರೆ, ನಾವು ಗುರ್ತು ಹಿಡಿತಾರೆ, ಆ ಅಂಗಡಿಯವರ ಗುರ್ತು ಹಿಡಿದು ಬಿಡ್ತಾರೆ ನಮಗೆ ರೀ. ನಾವು ಯಾವ ಅಂಗಡಿಗೆ ಹೋಗ್ತೀವಿ ಅವರೇ ಹೇಳಿಬಿಡ್ತಾರೆ ನಮಗೆ ರೀ. ಮೊನ್ನೆ ಅಮ್ಮ ಹೋಗಿದ್ರಿ ನಮ್ಮ ಅಪ್ಪಾರ ಜೋಡಿ, ಅವ್ರು ಕೇಳಿದ್ರಂತ ನೋಡ್ರಿ, ಸಕಿನಾ ದೀದಿ ಅವ್ರು ಬರಲಿಲ್ಲೇನ್ರಿ ಅಂತ ಹೇಳಂದು. ಹಂಗೆ ಖುಷಿ ಆಗತ್ತೆ ರೀ, ಅಯ್ಯೋ ನಮ್ಮನ್ನು ಗುರುತಿಸ್ತಾರಲ್ಲ, ನಮಗೂ ಇದನ್ನು ಮಾಡ್ತಾರಲ್ಲ, ಮೊಬೈಲ್ ಒಳಗೆಲ್ಲ ನೋಡಿ ನಮ್ಮನ್ನು ಇಷ್ಟಪಡ್ತಾರಲ್ಲ, ಗುರುತಿಸಾಕತ್ತಾರಲ್ಲ, ನಮ್ಗೆ ಸಪೋರ್ಟ್ ಮಾಡ್ತಾರಲ್ಲ ಅಂಥೇಳಂದು ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ಮತ್ತು ಎಲ್ಲರೂ ಹೋದಾಗ ಯಾರಾದರೂ ಗುರ್ತು ಹಿಡಿಲ್ಲ ಅಂತಂದ್ರೆ ಅಯ್ಯೋ ಇವ್ರೇನು ನಮ್ಮ ವಿಡಿಯೋ ನೋಡಿಲ್ಲ ನಾ ಬಿಡು ಅಂತೇಳಂದು ಸುಮ್ಮನೆ ಆಗ್ಬಿಡ್ತೀವಿ ರೀ. ಹಂಗೆ ನಿಮ್ಮ ಎಲ್ಲರ ಕಮೆಂಟು ನೋಡಿ ನಮಗೆ ಭಾಳ ಖುಷಿ ಆಗತ್ತೆ ರೀ. ಭಾಳ ಚಂದ ಕಮೆಂಟ್ ಮಾಡ್ತೀರಿ, ಭಾಳ ಸಪೋರ್ಟ್ ಐತ್ರಿ ನಿಮ್ದು ಎಲ್ಲಾರ್ದು, ನಮ್ಗೆ ಹಿಂಗೆ ಇರಲಿ ಅಂತೇಳಂದು ನಾವು ನಿಮ್ಮಲ್ಲಿ ಕೇಳ್ಕೊತೀವಿ ಫ್ರೆಂಡ್ಸ. ನಾನು ಆರಾಮಿಲ್ಲ ಅಂತಂದ ಹಿಡಿದು ನಾವು ಏನು ಮಾಡ್ತೀವಿ ಅದಕ್ಕೆಲ್ಲ ನಿಮ್ಮೆಲ್ಲರದ್ದು ಸಪೋರ್ಟ್ ಐತೆ ಅಲ್ರಿ, ಅದು ನನಗೆ ಭಾಳ ಖುಷಿ ಆಗುತ್ತೆ. ದೇವ್ರು ಎದ್ದು ಬಂದ ಏನು ಮಾಡಲ್ಲ ರೀ, ನಿಮ್ಮಂಥವ್ರು ಎಲ್ಲರ ಮನಸ್ಸಿನೊಳಗೆ ಹಾಕಿ ನಮಗೆಲ್ಲ ಒಳ್ಳೇದು ಮಾಡಕ್ಕೆ ಹಚ್ಚಾಕತ್ತಾನಲ್ರಿ, ಅದಕ್ಕೆ ನನಗೆ ಭಾಳ ಖುಷಿ ಆಗತ್ತೆ. ಎಲ್ಲರಿಗೂ ಧನ್ಯವಾದ ರೀ ಪಾ, ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತಂದು ನಿಮ್ಮಲ್ಲಿ ನಾನು ಕೇಳ್ಕೊತೀನಿ ರೀ. ನಿನ್ನೆ ಮನೆಗೆ ಬಂದು ಸಾರಿ ತೊಗೊಂಡು ಹೋಗಿದ್ರಿ ಸಾರಾ ಮೇಡಮ್ ಅಂತ ಅಂದು, ಕಾಲೇಜಿನ ಪ್ರಿನ್ಸಿಪಾಲ್ ರೀ ಅವರು, ಪ್ರೊಫೆಸರ್ ರೀ ಅವರು. ಅವ್ರು ನಮ್ಮ ಆರಿಫಾಗ ಮೆಸೇಜ್ ಕಳ್ಸ್ಯಾರ, ಎಷ್ಟು ಚಂದ ಮೆಸೇಜ್ ಕಳ್ಸ್ಯಾರ ನೋಡವ್ರು. ಅಂಟಿ ಅವ್ರು ನೀನು ಬಂದಿದ್ರಲ್ಲ, ಹಾಂ,
ಹ್ಮ್.
ಹಾಯ್ ಆರಿಫಾ, ನಿಮ್ಮ ಕಡೆ ನಾವು ಸಾಡಿ ತಗೊಂಡ್ವಲ್ಲ, ಭಾಳ ಚಲೋ ಕ್ವಾಲಿಟಿ ಅದಾವು, ಭಾಳ ಬೆಸ್ಟ್ ಇದಾವು.
ಅದೇ
ಆಕ್ಚುಲಿ ನಾವು ಹುಬ್ಳಿಯವರು, ನಮ್ಗೆ ಗೊತ್ತದ ಎಲ್ಲ ಅಂಗಡಿ ಅಡ್ಡಾಡಿ ರೇಟ್ ಹೆಂಗಿರ್ತದ ಅಂತಂದು. ಈ ರೇಟಿಗೆ ಇಷ್ಟು ಚಂದ ಸಾರಿ ಸಿಕ್ಕಾವಲ್ಲ. Thank you so much, keep growing Arifa.
Thank you ರೀ ಮೇಡಮ, thank you ರೀ ಪಾ. ಖುಷಿ ಆಯ್ತು ರೀ ನಮಗೆ ನಿಮ್ಮ ಮೆಸೇಜ್ ನೋಡಿ ಮೇಡಮ. ಯಾಕಂತ ಹೇಳಿದ್ರೆ ಅವ್ರ ಮನೆಗೆ ಬಂದ ನಾನು ಹೇಳೀನಿ ರೀ ನಿಮ್ಗೆ ವಿಡಿಯೋದಕ್ಕಿನ್ನ ಇದ್ರಿಗೆ ಅಂತೂ ಇನ್ನೂ ಅಷ್ಟು ಚೆನ್ನಾಗಿ ಕಾಣಿಸಾಕತ್ತಾವ ಅಂತ ಹೇಳಂದು. ನಿನ್ನೆ ನಮ್ಮ ಸುಮ್ಮನೆ ನೋಡ್ರಿ ಬಂದ್ಲ, ನೋಡಿದ ತಕ್ಷಣ ಆಕಿಗೆ ಆ ಸೀರೆ ಭಾಳ ಆಕರ್ಷಣೆ ಆದಂಗೆ ಆಯ್ತು ರೀ ಆ ಸೀರೆ ರೀ. ಆಕಿ ಇದ ಸೀರೆ ಇರಲಿ ಅಂತ ಹೇಳಂದು ಅಷ್ಟು ಚಂದ ಅದಾವ ರೀ ಸೀರೆ, ನೋಡಿದ್ರೆ ಬಿಡಂಗಿಲ್ಲ ರೀ ಅವು ಆ ಥರ ಅದಾವ್ರಿ. ನಾನು ಆರಿಫಾಗ ಹೇಳಿದ್ರೆ ಒಂದೆರಡು ಎತ್ತಿ ಬಿಡಮ್ಮ ಅಂತ ಹೇಳಂದು, ಮತ್ತು ನಮ್ಮ ಮಕ್ಳಿಗಿನ ಹಾಕಕ್ಕೆ ಬೇಕಲ್ರಿ, ಆಕೆ ಮತ್ತೆ ಸಿಗ್ತಾವೆ ಬಿಡು ಅಂತಂದ್ರೆ ಅವರ ದಾದಿನೂ ಹೇಳಿದ್ರಿ, ಇವ ಮತ್ತೆ ಇರ್ತಾವೆ ಬಿಡು ಅಂತ ಹೇಳಂದು ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಆದೆ ನಾನು. ಮತ್ತು ಮತ್ತು ಇವಾಗ ಹೋಗಿದ್ದ ಸೀರೆಗೆಲ್ಲ ಕಮೆಂಟ್ ಮಾಡಕತ್ತೀರಿ, ಇದು ಸೀರೆ ಬೇಕಾಗಿತ್ತು ಅಂತ ಹೇಳಂದು. ನಿಮಗೆ ಆ ಸೀರೆ ಬೇಕಾಗಿತ್ತು ಅಂತಂದು ಹೇಳಿದ್ರೆ ನನಗೆ ಹೇಳ್ರಿ, ನಾನು ತೊಗೊಂಬರ್ತೀನಿ ರೀ. ಮತ್ತು ಇವಾಗ ಹಾಕ್ಸಕ್ಕೆ ಹೋದಾಗ ನಾನು ಖಂಡಿತವಾಗ ಹಾಕಿಸ್ತೀನಿ ರೀ ಆ ಥರ ಸೀರೆ. ನಿಮಗೆ ಯಾವ್ದು ಬೇಕಾಗಿರತ್ತಲ್ಲ, ಸೇಲ್ ಆಗಿದ್ದು ನಿಮಗೆ ಅವು ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ನೀವು ನನಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ, ನಾ ಫೋನ್ ನಂಬರ್ ಕೊಟ್ಟಿನಿ ರೀ, ಅದಕ್ಕೆ ಖಂಡಿತವಾಗ ಅವು ಇದ್ವು ಅಂತ ಹೇಳಿದ್ರೆ ನಾನು ತೊಗೊಂಡು ಬರ್ತೀನಿ ರೀ. ಬಾಂಡೆ ತೊಗೊಂಬಂದಿರ ರೀಪ ನಾನು ನಿನ್ನ ರಾತ್ರಿ ಪಲ್ಯ ಅದು ಇತ್ತು ರೀ, ಅದನ್ನ ಬಿಸಿ ಮಾಡಿಟ್ಟಿವಿ. ಬಿರಿಯಾನಿ ಇತ್ತು, ಅದನ್ನ ಬಿಸಿ ಮಾಡಿದೆ ರೀ. ಈಗ ಮತ್ತೆ ಬಿಸಿದು ಏನಾರ ಮಾಡ್ಬೇಕು ರೀ, ಅಮ್ಮಾಗ ಬಾಬಾಗ ಬೇಕಂತ ಮಧ್ಯಾಹ್ನಕ್ಕೆ. ಹೀಗೆ ಸ್ವಲ್ಪ ಏನಾರ ಮಾಡುವ ಅಂದ್ರೆ ಇದನ್ನು ಹೊಲಿದ ಅಂದ್ರೆ ಜಂಪ್ ಜಂಪರ್.
ಮತ್ತು ಇದನ್ನು ಹೊಲಿಬೇಕಲ್ಲ ಬಿಟ್ಟು ಕುಂತ್ರೆ.
ಹ್ಞೂ
ಹೌದಲ್ಲ?
ಹ್ಞೂ ಅದನ್ನ ಗಂಗಾವತಿ ಒಳಗೆ ತೊಗೊಂಬಂದಿವಿ ನೋಡ್ರಿ ನಾವು.
ಎಷ್ಟು ಮೆತ್ತಗೈತೆ ನೋಡಿ.
ಹ್ಞೂ ಮಸ್ತ್ ಐತಲ್ಲ ಸೀರೆ ಅದು, ಪೇಂಟ್ ಐತಿ ಹೊಕ್ಕೈತದ
ಮಸ್ತ್. ಇದಲ್ಲ ಬ್ಲೌಸ್.
ನೋಡುವ ಯಾವ್ದೈತೆ ಮತ್ತೆ ಆಚೆ ಕಡೆ ಒಂದು ನೋಡು. ಹ್ಞೂ ಅದ ತಗೋ, ಅದ ಅದನ್ನ ಕಟ್ ಮಾಡ್ಕೊಂಡು ಸೀರೆ ದಂಡು ದಿಂಡು ಕಟ್ಬಿಡ್ಬೇಕು ನಮ್ಮ ಎಲ್ಲ ಹೇಳಿ ಕೇಳ್ತೈತೆ ಅದು. ನೀರು ಹಾಕೊಟ್ಟು ಬಂದೆ ನಮ್ಮಗ ಜಳಕಕ್ಕೆ.
ಹ್ಞೂ,
ಸ್ವಲ್ಪ ಬಿಡಿ ಈ ಕಡೆ ನೀನು ನೀನು
ಸಾಕಿಷ್ಟ. ಹಾಂ,
ಸೀರೆನ ಕಟ್ ಮಾಡಿ ಹಿಂದರ್ಸ್ಯಾಕ ಬ್ಯಾ ಬೇಡ, ಒಂದು ಇಂಚು ಬಿಡಿ ಈ ಕಡೆ, ಆ ಕಡೆ ಬಿಟ್ಟು.
ಈ ಕಡೆ
ಹಾಂ ಒಂದು ಇಂಚು ಬಿಟ್ಟು ಕಟ್ ಮಾಡು ಎಷ್ಟಕ್ಕೆ ಹಿಂಗೆ. ಮತ್ತು ನೀ ಏನು ಗೊತ್ತನಿಕಿ. ಹ್ಞೂ ಇಷ್ಟು ಕಟ್ ಮಾಡಿ ಇಷ್ಟಕ್ಕೆ ಇಷ್ಟು ದೊಡ್ಡದಿಲ್ಲ ಇನ್ನೊಂದು ಜಂಪರ್ದೇನು.
ದೊಡ್ಡದಿದೆಯಾ?
ಹ್ಞೂ ಹ್ಞೂ ಇಲ್ಲಿ ತೋಳಿಂದ ಅಳತಿ ಹಾಕಿದ್ ನೋಡ್ರಿ ಅರಿಪ ನಂದು ತೋಳಿಂದ ಅಳತಿರಿದ್ದು ಅಂದ್ರೆ ಇದು ಅರ್ಧ ತೋಳಿಂದ ಉಡ್ತೀನಲ್ರಿ ನಾ ಅಳ್ತಿರಿದು ಎಂಟೂವರೆ ಇಂಚಿಂದ. ನಾನೀಗ ಇದು ಉಡೋ ಉದ್ದ ತೋಳಿ ಉಡೋ ಅಯ್ಯೋ ಹತ್ತುವರೆ ಇಂಚ್ ಐತ್ರಿ ಅದು ನಂದು. ಸ್ವಲ್ಪ ಉದ್ದ ಇಡ್ರಿ ಅಂದ್ರೆ ಹನ್ನೊಂದು ಇಂಚ್ ಇಟ್ಬಿಡ್ತಾರೇನ್ರಿ. ನಮ್ಮ ಸಹ ನಾ ಹೊಲಿತಾಳ್ರಿ ನಾನು. ಈಗ ಈಕಿ ಹೊಲ್ಯಾಕತ್ತಾಳ್ರಿ. ಅದನ್ನ ಕಟ್ ಮಾಡ್ಕೊಂಬಿಡಮ್ಮ, ಕರೆಕ್ಟ್ ಆತಲ್ಲ ಹೌದಿಲ್ಲ ಅದು.
ಹ್ಞೂ
ಹ್ಞೂ ಓ ಅಮ್ಮ,
ಸೀರೆ ಉಟ್ಕೊಂಡ್ ಬರ್ಬೇಕು ಫೋಟೋ ತಕ್ಕೊಳ್ಳಿ.
ಅಯ್ಯೋ ಅಮ್ಮ ಸೀರೆ ಉಟ್ಕೊಂಡ್ರಂತಡ್ರಿಪ್ಪ, ಕಾಟನ್ ಸೀರೆ ಕಾಟನ್ ಸೀರೆ ಅಂತಂದು ಎಲ್ಲರೂ ಕೇಳ್ತಿದ್ರಲ್ರಿ. ಚಂದ ಅದ ಬಿಡುಮ್ಮ.
ಹ್ಞೂ, ಉಟ್ಕೋಬೇಕು ಅನ್ನೋದು ಭಾಳ ಆಸೆ ಆಗಿತ್ತವ.
ಅಯ್ಯ ಚಲೋ ಆತ್ರಿ.
ಅದಕ್ಕೆ ಕಾಟನ್ ಸೀರೆ ಇದು ನೋಡೋದು ಇಡೋದು ನೋಡೋದು ಇಡೋದಾಗಿತ್ತು. ಪನ್ನ ಭಾಳ ಅದಾವು, ಜಂಪರ್ ಅದಾವು.
ಹೌದ್ರಿ, ಮಸ್ತ್ ಐತ್ರಿ.
ಜಂಪರ್ ತೆಗೆದು ಸೀರೆ ಉಟ್ಕೊಳ್ಳೋರಿಗೆ ಭಾಳ ಚಲೋ ನೋಡಿದು.
ಹೌದು ಹೌದ್ರಿ.
ನಾವು ಸಿ ಜಂಪರ್ ತೆಗ್ಸಂಗಿಲ್ಲಲ್ಲ, ನಮಗೆ ದೊಡ್ಡದಾಕತಿ ಇದು, ದೊಡ್ಡದಾತು.
ಹಾಂ, ದೊಡ್ಡದಾತ್ರಿ ನಿಮ್ಗದ. ಹಾಂ
ಜಂಪರ್ ತೆಗೆದು ಸೀರೆ ಉಟ್ಕೊಳ್ಳೋರಿಗೆ ಭಾರಿ ಚಲೋ ಅದಾವ.
ಹ್ಞೂ ಮಸ್ತ್.
ಫಂಕ್ಷನ್ಯಾಗ ಉಡಂಥ ಸೀರೆ ಅದಾವ ನೋಡಿ ಇವು, ಅಷ್ಟು ಚಲೋ ಅದಾವ ನೋಡಿ ಇವು.
ಹ್ಞೂಮ್ಮ, ಹೇಳಿಲ್ರಿ ನಿನ್ನೆ ನಮ್ಮ ಇವ್ರು ಬಂದ್ರಲ್ರಿ, ಪ್ರೊಫೆಸರ್ ಬಂದ್ರಲ್ರಿ ಅವರು, ಸಾರಾ ಮೇಡಮ್ ಅವ್ರು ಬಂದ್ರಲ್ರಿ, ಪಿನ್ ಮಾಡಿ ಬಿಡೋರಿ ಮಸ್ತ್ ಅದ ರೀ ಅವು ಅಂತ ಅಂದು.
ಹ್ಞೂ ಹ್ಞೂ ಬಂದಿದ್ರಲ್ಲ, ಹೇಳಿದ್ರು. ಹ್ಞೂ ಹ್ಞೂ ಮಸ್ತ್ ಅದಾವ ಸೀರೆ ಇವು, ಭಾಳ ಚಂದ ಅದಾವ ಬಿಡು. ಇದು ನೋಡಿದ್ದಿದ್ದ ನಾನು ಉಟ್ಕೋಬೇಕು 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 ಅನ್ನಕತ್ತಿದ್ನೆ.
ಹಾಂ ರೀ,
ಅದಕ್ಕೆ ಇವತ್ತು ಜಳಕ ಮಾಡಿ ಸೀರೆ ಉಟ್ಕೊಂಡ ನೋಡುವ, ಮಸ್ತ್ ಐತಿ ನೋಡುವ ಸೀರೆ, ಭಾರಿ ಐತಿ ಸೀರೆ, ಮಸ್ತ್ ಐತಿ.
ಚಲೋ ಆಗೈತಿ.
ತಗೊಂಡ್ರು ಏನು ಚಿಂತಿಲ್ಲ, ಯಾರಿಗೆ ನುಕ್ಸಾನ್ ಆಗಂಗಿಲ್ಲ. ಭಾಳ ಚಂದ ಅದಾವ ಸೀರೆ, ಮೈ ತುಂಬ ಆಕ್ಕವು ಸೀರೆ ಮಾತ್ರ.
ಹೌದ್ರಿ. ಹ್ಞೂ ಏನಮ್ಮ ಜಂಪರ ಹೊಲ್ಲಲ್ಲ?
ಹ್ಞೂ.
ಹ್ಞೂ ಫಸ್ಟ್ ಇದು ಅಡುಗೆ ಮಾಡ್ತಾರೆ, ಒಂದು ಗಂಟೆ ಟೈಮ್
ಹೌದನಾ? ಹ್ಞೂ ಅಡುಗೆ ಅಂತಂದ್ರೆ ನಿನ್ನೆ ಅಮ್ಮ ಬಿರಿಯಾನಿ ಉಣ್ಣಂಗಿಲ್ಲಲ್ರಿಪ್ಪ, ಹಾಗಾಗಿ ಚಿಕನ್ ತೆಗಿಟ್ಟಿದ್ರಿ.
ಅಡುಗೆ ಮಾಡಿಕೊಂಡು.
ಆದ್ರೆ ಅವರಿಗೆ ಬಿರಿಯಾನಿ ಉಂಡಿಲ್ರಿ ಅವ್ರು, ಒಂದು ನಾಲ್ಕು ಪೀಸ್ ಅಷ್ಟೇ ಮಾಡಿದ್ದಿರಿ ಅವರಿಗೆ ಪೂರ್ತಿಯಾಗ ನಿನ್ನೆ ರಾತ್ರಿ, ಹಂಗೆ ಇಟ್ಟಿದ್ವಿ. ಮತ್ತು ಈಗ ನಮಗೆ ಬಿರಿಯಾನಿ ಐತಿ ಬಿಡ್ರಿ ಅವ್ರಿಗೆ, ಅದು ಗ್ರೇವಿ ಮಾಡಾತಾಳ್ರಿ ಯಾರಿಪ್ಪ, ಹಂಗೆ ಸುಕ್ಕ ಮಾಡಾಕತ್ತಾಳ್ರಿ. ಗ್ರೇವಿ ಅಂತಂದ್ರೆ ಕೊಬ್ಬರಿ ಅದೇನು ಹಾಕಲ್ಲ, ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಕೊತ್ತಂಬರಿ ಅದು ಹಾಕಿ ಮಾಡ್ತಾಳ್ರಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕಮ್ಮ, ಇದಕ್ಕೆ ಸ್ವಲ್ಪ ನೀರು ಹಾಕು.
ಹಾಂ ಹಾಂ ಇಲ್ಲಿ ಇವಾಗ ನಾನು ಉಳ್ಳಾಗಡ್ಡಿ ಹಾಕೇನ್ರಿ. ಯಾಕಪ್ಪ ಅಂತಂದ್ರೆ ಫಸ್ಟಿಗೆ ಉಳ್ಳಾಗಡ್ಡಿ ಎಲ್ಲ ಚಿಕನ್ ಹಾಕ್ಬಿಟ್ಟಪ್ಪ ಅಂತಂದ್ರೆ ನೀವು ಕರ್ಕರ ಆಕೈತ್ರಿ ಉಳ್ಳಾಗಡ್ಡಿ. ಹಾಗಾಗಿ ಸ್ವಲ್ಪ ಎಣ್ಣೆದೊಳಗೆ ಮೆತ್ತಗೆ ಮಾಡ್ಕೋಬೇಕ್ರಿ ಅವು.
ಕರ್ಕರ ಅಲ್ಮ, ಕರಕರ ಅಂತೈತಿ ಬಾಯಿ ಒಳಗ, ಸಿಹಿ ಸಿಹಿ ಹಾಕೋ ಉಳ್ಳಾಗಡ್ಡಿ ಅವು.
ಹಾಂ, ಕರ್ರ ಕರ್ರ. ಹಾಂ, ಹಾಗಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ ಅದು.
ಇದು ಉಳ್ಳಾಗಡ್ಡಿ ಒಳಗೆ ಚಿಕನ್ ಹಾಕಿ ಉಪ್ಪು ಸ್ವಲ್ಪ ಹಾಕಿದ್ದೇನೆ ಈಗ.
ಹ್ಞೂ
ಸ್ವಲ್ಪ ಹೊತ್ತು ಮುಚ್ಚಿಡ್ಬೇಕು ಕೈಯಾಡಿ.
ಮುಚ್ಚಿಟ್ಬಿಡ್ತೇನೆ.
ಹ್ಞೂ ಇಲ್ಲಿ ಸೇಬು ಹಚ್ಚಿದ್ರೆ ಅಮ್ಮ ಕೊಡಕ್ಕೆ. ಅರ್ಶಿಯ ಬಂದ್ರೆ ಹೋಗಿ ಬಂದೇವು ಶಾಲೆಗೆ, ಪರೀಕ್ಷೆ ಇದ್ವು ಇವತ್ತನ. ಏನು ಥಂಡ್ಯಾಗ ಐಸ್ ಕ್ರೀಮ್ ತಿನ್ನಾಕತ್ಬಿಟ್ರಿ. ಹಾಂ ಈಗ ನಾವು ನಾಷ್ಟ ಮಾಡಾಕತ್ತೀವಿ ರೀ. ಇದು ನಮ್ಮ ಆಪ ಇದು ಕಟ್ಕಸ್ಯಾರಿ ದೋಸೆ ರೀ, ಸುಲ್ತಾನ್ ಬಂದರಿ ಈಗ ಬಂದು ಕೊಟ್ಟು ಹೋದರಿ. ನಾವೆಲ್ಲರೂ ನಾಷ್ಟ ಮಾಡತ್ತೀರಿ ಈಗ. ನಾವು ಊಟ ಮಾಡಿಬಿಟ್ರ ಅಂತಂದು ಅಡುಗೆ ಎಲ್ಲ ಮಾಡಾಕತ್ತಿದ್ವಿ, ನಾಷ್ಟ ಬಂತು ಅಂತೇಳಿ ನಾಷ್ಟ ಮಾಡಾಕತ್ತೀರಿ. ಮತ್ತೆ ಇಲ್ಲಿ ನಮ್ಮ ರಿಪ್ಪನ್ ಜಂಪರ್ ರೆಡಿ ಹಾಕತ್ರ. ಇದು ಅಟ್ಯಾಚ್ ಮಾಡಿದೆ ನಾವು ಲೈನಿಂಗ್
ಹ್ಞೂ, ಲೈನಿಂಗ್ ಎಲ್ಲ ಅಟ್ಯಾಚ್ ಆತ.
ಅಷ್ಟು ಅದು ನಾವು ಈಗ ಜಾಯಿಂಟ್ ಮಾಡ್ದೆ ಅಷ್ಟಾನ ಈಗ.
ಹ್ಞೂ
ಹ್ಞೂ ಹ್ಞೂ ಎಲ್ಲ ಹಿಂಭಾಗ ಮುಂಭಾಗ ಎಲ್ಲ ಕಡೆ ಇದು ಮಾಡಿ ಅವನ್ನ.
ಎಲ್ಲ ಹಚ್ಚೇನಿ.
ಹ್ಞೂ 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 ಅವ್ನು ಕಟ್ ಮಾಡ್ತಾ ಬಿಡು ಅವನು ಅಷ್ಟು.
ಅದ.
ಕರೆಕ್ಟ್ ಹಚ್ಚಿದಿಲ್ವ ಅದನ್ನು? ಆಚೆ ಕಡೆ ಇಡು. ಹಾಂ ಜನ ಕರೆಕ್ಟ್ ಐತೆ ಬರುವ. ಹ್ಞೂ
ಇವಾಗಿಲ್ಲೇ ಸೀರೆ ಪ್ಯಾಕ್ ಮಾಡೋಣ್ರಿ. ಇನ್ನೊಂದೆರಡು ಹೋಗಿದ್ದಾವ ಅದಾವು, ಅವು ಎರಡು ತಕೊಂಡು.
ಜಂಪರ್ ಹೊಲಿದ್ದೀವ ಅದನ್ನು?
ಹಾಂ,
ಜಂಪರ್ ಹೊಲಿದ್ದೀವಿ ಅದನ್ನು?
ಜಂಪರ
ಅರ್ಧಂಬರ್ಧ ಆತನದು.
ಅದು ಇದು ಮಾಡಿಟ್ಟು ನಾವು ಎಲ್ಲ ಲೈನಿಂಗ್ ಅಟ್ಯಾಚ ನಾಳೆ ಹೊಲಿತೇನೆ.
ಹ್ಞೂ ಆಯ್ತಾ, ಈಗ ಸೀರೆ ಪ್ಯಾಕ್ ಮಾಡೋ ಪಟ ಪಟ ಹಾಕ್ಬರ್ರಿ. ಮತ್ತು ಗಣಪತಿಗೆ ಅದು ಹೇಳ್ತಿರ್ತಾರಲ್ಲ, ಹಾಗಾಗಿ ಎಷ್ಟು ಹೋಗೋ ಅಷ್ಟು ಬರೋರು ಹಾಕಿ ಬಂದ್ಬಿಡೋಣ ಹೋಗಿ.
ಹ್ಞೂ ಅದ ಮತ್ತು. ಹ್ಞೂ ಅದಕ್ಕೆ ಪ್ಯಾಕ್ ಮಾಡ್ತೀನಿ ಅವಾಗ ಬರ್ಬರ್ ಅಂತೇಳಿ.
ಹ್ಞೂ ನಾವು ಈ ಕೊರಿಯರ್ ಆಫೀಸ್ಗೆ ಹೋಗ್ಬೇಕು ಅನ್ಕೊಳ್ಳೋ ಅಷ್ಟೊತ್ತಿಗೆ ಬೆಂಗಳೂರಿಂದ ಒಬ್ಬರು ಸರ್ ಫೋನ್ ಹಚ್ಚಿದ್ರಿ ನಮಗೆ ರೀ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಮಾತಾಡಿದ್ರಿ ಅವರು. ಅವ್ರಿಗೆ ಸಾರಿ ಸ್ವಲ್ಪ ಜಾಸ್ತಿ ಸೀರೆ ಬೇಕಂತ್ರಿ, ಹಾಗಾಗಿ ತೋರಿಸ್ರಮ್ಮ ವಿಡಿಯೋ ಮಾಡಿ ಒಂದು ಇಲ್ಲ ಫೋಟಾರ ಇದು ಮಾಡಿ ಬಿಚ್ಚಿ ತೋರಿಸಿ ಕಳಿಸ್ರಿ ನಮ್ಗೆ ಅಂತ ಹೇಳಿದ್ರು. ಇವು ಚೆನ್ನಾಗದ ರೀ ಸೀರೆ ರೀ. ನೋಡೋಣ ಅವ್ರಿಗೆ ಒಂದು ಎರಡು ಮೂರು ಸೀರೆ ನಾನು ಫೋಟೋ ಹೊಡೆದು ಅಥವಾ ವಿಡಿಯೋ ಮಾಡಿ ಕಳಿಸ್ತೀನಿ ರೀ. ಅವ್ರಿಗೆ ಯಾವುದು ಬೇಕಂತಾರ ನೋಡಲಿ ರೀ ಅವ್ರು. ಅದಕ್ಕೆ ಆರಿಫ್ ತಡಿಯಮ್ಮ ಇವ್ರು ಒಂದು ಇದು ಮಾಡ್ಕೊಂಡ ಬೇಕಂತ ಹೇಳಿದ್ರೆ ಅವ್ರು ಒಂದಿಷ್ಟು ತೊಗೊಂಡು ಹೋಗ್ಬಿಡೋಣ ಅನ್ನಕತ್ತಾಳ. ಕಳಿಸಿದೆ ನಮ್ಮವ್ರಿಗೆ, ಕಳಿಸಮ್ಮ ಅವ್ರಿಗೆ ಕಳ್ಸಿ.
ಇಲ್ಲ ತಡಿ ಕಳ್ಸೋದು.
ಭಾರಿ ಚಂದ ಮಾತಾಡಿದ್ರಿ ಅವ್ರು. ನಿಮಗೂ ಒಂದು ಹೆಲ್ಪ್ ಆಗಲಿ ಅಂತ ಅನ್ನೋದಕ್ಕೆ ನಾವು ಇದು ಮಾಡಾಕತ್ತೀವಿ, ಇಲ್ಲೇನು ಅಂಗಡಿ ಇಲ್ಲ ಅಂತ ಅನ್ನಂಗಿಲ್ಲ ಅಂತಂದೆಲ್ಲ ಭಾಳ ಚಂದ ಮಾತಾಡಿದ್ರಿ. ಖುಷಿ ಆಯ್ತು ರೀ ನಮಗೆ. ಅದನ್ನ ಬೆಳಗ್ಗೆ ಆದ್ರೆ ನಾನು ಅದನ್ನೇ ಹೇಳಿದ್ ನೋಡಿ ವಿಡಿಯೋ ಸ್ಟಾರ್ಟಿಂಗ್ ಆದಾಗನ, ಎಲ್ಲಾರ್ದು ನಿಮ್ಮದು ಸಪೋರ್ಟ್ ಐತಿ ಅಂತ ಹೇಳಂದ್ರಿ. ಬಟ್ಟೆ ಅಂಗಡಿ ಇಲ್ಲ ಅಂತ ಹೇಳಂದ್ರೆ ನನ್ನ ಕಡೆ ಏನು ನೀವು ತೊಳಕತ್ತಿಲ್ಲ, ನನಗೊಂದು ಹೆಲ್ಪ್ ಆಗಲಿ ಅಂತ ಹೇಳಿ ನೀವು ಮಾಡಾಕತ್ತೀರಲ್ರಿ, ಅದು ಖುಷಿ ಆಗುತ್ತಾ ಅಂತ ಹೇಳಂದ್ರಿ. ಚಂದ ಅದ ರೀ ಇವು ಸೀರೆ ಎಲ್ಲ, ದಡಿ ಗಿಡಿ ಎಲ್ಲ ಮಸ್ತ್ ಅದ ರೀ ಇವು ನೋಡ್ರಿ. ಇದು ಸೆರಗ್ರಿ ಇದು, ಇದ್ರೊಳಗೆ ಕಲರ್ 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 ಅದ ರೀ, ಮತ್ತೆ ಇಂಥವೆಲ್ಲ ಕಲರ್ ಅದಾವ ರೀ. ರೀ ಇನ್ನೊಬ್ರು ಫೋನ್ ಹಚ್ಚಿದ್ರು ಜಸ್ಟ್ ಈಗ ರೀ. ಇದು ಒಂದು ಮತ್ತೆ ಇನ್ನೊಂದು ಕಲರ್ ಬೇಕಂತನಮ್ಮ, ಕಪ್ಪು ಹಸ್ರು ಒಂದು, ಇನ್ನೊಂದು ಎಂತದ?
ಹಾಂ
ಹ್ಞೂ ಹ್ಞೂ ಇದು ಒಂದು.
ಹಾಂ
ಹ್ಞೂ ಇವು ಎರಡು ಸೀರೆ ಬೇಕಂತ್ರಿ ಬೇರೆದವರು. ಅವ್ರಿಗೆ ನಾವು ಇಂಥ ಸೀರೆ ತೋರಿಸಿದ ಅವ್ರಿಗೊಂದು ಹತ್ತು ಹನ್ನೆರಡು ಸೀರೆ ಬೇಕಂತ್ರಿ. ತೊಗೊಂಡ್ರೇನೋ ನಮಗೂ ಒಂದು ಹೆಲ್ಪ್ ಆದಂಗೆ ಆಗುತ್ತೆ ರೀ. ನೋಡೋಣ ರೀ ಅವ್ರಿಗೆ ಮನ್ಸಿಗೆ ಬರುತ್ತೋ ಇಲ್ಲೋ ಅಂಥೇಳಂದ್ರೆ ಬಿಟ್ಟಿವ್ರಿ ಅವ್ರಿಗೆ. ಈಗ ಇದನ್ನು ಮಾಡಿ ವಿಡಿಯೋ ಮಾಡಿಬಿಟ್ಟಿವ್ರಿ ಅದನ್ನು. ಈಗ ಇವು ಬೇಕಂತ್ರಿ, ಕೇಳಮ್ಮ ಅವ್ರಿಗೆ, ಫೋಟೋ ತೆಗೆದು ಬಿಡಮ್ಮ ಇವನು. ಚಲೋ ಆಯ್ತ್ರಿಪ್ಪ, ನಮಗೂ ಒಂದು ಖುಷಿ ರೀ. ಮನ್ಯಾಗ ಒಂದು ಏನ್ರ ಬಿಸ್ನೆಸ್ ಮಾಡಾಕತ್ತೀವಿ ಅಂತ ಹೇಳಿದಾಗ ಹಿಂಗೇನಾದ್ರೂ ಪಟ ಪಟ ಅಂತ ಅಂದು ವ್ಯಾಪಾರ ಆಗಾಕತ್ತ ಅಂತ ಹೇಳಿದ ತುಂಬ ಅಂದ್ರೆ ತುಂಬ ಖುಷಿ ಆಕೈತಿ ನಮಗೆ. ಕನಸ್ನೇನು ಅನ್ಕೊಂಡಿದ್ದಿಲ್ಲ ನಾವು ಇವತ್ತು ಇಷ್ಟು ಸೀರೆ ನಮ್ಮ ಸೇಲ್ ಆಗ್ತಾವು ಅಂತ ಹೇಳಂದು ಆಗಾಕತ್ತವ್ರಿ. ನಿಮ್ಲಿಂತ ನಿಮ್ಮೆಲ್ಲರ್ಲಿಂತನ ಒಳ್ಳೇದಾಗ್ಲಿರಿಪ್ಪ.
ಇವಾಗಿಲ್ಲಿ ಮತ್ತು ನೀವು ಸ್ಯಾರಿ ಕಲೆಕ್ಷನ್ ತೊಗೊಂಬಂದೇವ್ರಿ. ಮಮ್ಮಿ ಉಚ್ಚಾತಾರದ ಗಂಟ ಬರತೈತಿಲ್ಲ ಮಮ್ಮಿ?
ಬರುವ ನೋಡು ಬಿಚ್ಚಿರ ಅಂದಿಟ್ರಿ.
ಸ್ವಲ್ಪ ಬಿಗಿಯಾಗಿ ಹಾಕಿರ್ತಾರಲ್ಲ ಅದು.
ಇಲ್ಲವ, ಹಿಂಗೆ ಎತ್ತದ ದಿವಸ ಮಾಡ್ತೀವಲ್ಲ.
ಹಾಂ,
ಅಯ್ಯಪ್ಪ, ಇಲ್ಲಿ ಒಂದು ಗಂಟೆ ಐತಿ ನೋಡು.
ಬಿಚ್ಚದು.
ಬಿಗಿ ಆಗಿಬಿಟ್ರ
ಬಂತಾ?
ಹ್ಞೂ.
ಇದೊಂದು ಗಂಟು, ಆಮೇಲೆ ಅಲ್ಲೊಂದು ಸ್ವಲ್ಪ ಅದಾವ್ರಿ, ಇಲ್ಲೊಂದು ಐತಿ.
ಈ ಗಣಪತಿ ಹಬ್ಬ ಎಲ್ಲ ಬರಬರ್ ತೊಗೊಂತಾರ ನಮ್ಮ ಸಬ್ಸ್ಕ್ರೈಬರ್.
ಹ್ಞೂ
ಮತ್ತು ಇನ್ನೊಂದು ರಾಜೇಶ್ ಸರ್ ಅಂತ ಹೇಳಿ ಬೆಂಗಳೂರ್ಲಿಂತ ಅವ್ರೊಬ್ರು ಹದಿನಾಲ್ಕು ಸೀರೆ ತೊಗೊಳಕತ್ತಾರಮ್ಮ.
ಹ್ಞೂ
ಹದಿನಾಲ್ಕು ಸೀರೆ ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆದಂಥ ದಿನ ನನಗೆ ಇವತ್ತು. ಒಬ್ಬರೇ ತೊಗೊಳಕತ್ತಾರ ನೋಡೋರು ಹದಿನಾಲ್ಕು ಸೀರೆ ಅವ್ರಿಗೆ ಅರುವ ಇವು ಈಗ ಅಷ್ಟು ಇವು ಇವು ಈ ಸಾರಿ ಅದಾವಲ್ಲ ಇವು ಅರುವ ನೋಡಿ ಅಷ್ಟು.
ಹ್ಞೂ ಇವು
ಹ್ಞೂ ಇವು ಸಾರಿ ಇವು ಮತ್ತೆ ಸ್ಟೋನ್ ಇದ್ದಿದ್ದು ಮಡಿ ಅದಾವಲ್ಲ ಅವು ಅದ್ರೊಳಗೆ ಎರಡು ಹದಿನಾಲ್ಕು ಸೀರೆ, ಇವು ಹನ್ನೆರಡು, ಅವು ಎರಡು ಹದಿನಾಲ್ಕು ಸೀರೆ ಅವರು ಒಬ್ಬರ ತೊಳಕತ್ತಾರಮ್ಮ.
ಹ್ಞೂ
ಭಾಳ ಖುಷಿ ಆತು ಅವ್ರ ಜೊತೆ ಮಾತಾಡಿನ, ಭಾಳ ಚಂದ ಮಾತಾಡಿದ್ರು ಅವರು.
ಹ್ಞೂ ಹ್ಞೂ
ನಮ್ಗೇನು ಇಲ್ಲಿ ಸಿಗಂಗಿಲ್ಲ ಅಂತ ಹೇಳಲ್ರಿ ಬೆಂಗಳೂರು ಒಳಗೆ, ನಿಮ್ಮ ಕಡೆ ನಾವು ವ್ಯಾಪಾರ ಮಾಡ್ಬೇಕನ್ನೋದು ನಮಗೂ ಒಂದು ಆಸೆ ಅಂತ ಹೇಳಿದ್ರ. Thank you ರೀಪಾ, thank you so much. ನಮಗೊಂದು ಹೆಲ್ಪ್ ಆಗಲಿ ಅಂತ ಹೇಳಂದು ನೀವು ನಮ್ಮ ಕಡೆನ ಅಷ್ಟು ಸೀರೆ ತೊಗೊಳಕತ್ತೀರಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ಇವತ್ತು ನಮಗೆ.
ಸೀರೆ ನೋಡಿ.
ಇದು ಕೇಳಾಕಂದ್ರಂತ್ರಿ, ಅದಕ್ಕೆ ಆರಿಫ ಏನು ಮಾಡಿದ್ಲ ಅಮ್ಮ ಅಂತ ಕೇಳಾಕತ್ತಾರ ತಡಿಮ ಅಂತಂದ್ರಿ.
ಇವು ಬೂದಿ ಕಲರ್ ಕೇಳತ್ತಿದ್ರಲ್ಲ, ಭಾಳ ಜನ ಕೇಳತ್ತಿದ್ರು.
ಹಂಗಾಗಿ ನೋಡ್ರಿ
ಹ್ಞೂ, ಇದು ಒಂದು ಐತೆ ಅಂತ ಅದ್ರಾಗ.
ಇದು ನಮ್ಮ ಸಾರಾ ಮೇಡಮ್ ಅವ್ರು ತೊಗೊಂಡದ್ರಿ ಇನ್ನೊಂದು ಭಾರಿ ಚಂದ ಅಂತ ಕಳ್ಸ್ಯಾರಲ್ರಿ ಇವತ್ತು ವಯಸ್ಸು ಕಡೆ
ಹ್ಞೂ,
ಹ್ಞೂ
ಕಳ್ಸ್ಯಾರಮ್ಮ ಅವ್ರು.
ಹೌದನ?
ಹಾಂ, ಅದ್ರೊಳಗೆ ಇವು ಮೂರು ಕ ಮೂರು ಸೀರೆ ತೊಗೊಂಬಂದಿರಿ ಒಂದು.
ಹ್ಞೂ
ಇದು ಒಂದ್ರಿ ಕಲರ್.
ಹ್ಞೂ ಹ್ಞೂ
ಮೈಸೂರು ಸಿಲ್ಕ್.
ಮೈಸೂರು ಸಿಲ್ಕ್. ಹ್ಞೂ
ಆರಿಫ್ ಆರಿಫ ಬೇಕನ್ನಕತ್ತಾಳ್ರಿ ಅದನ್ನು.
ಹ್ಞೂ ಕೊಡಲಿಲ್ಲ ಅದನ್ನು, ನೆನಪು ಮಾಡಿ ಇಟ್ಕೊಳ್ಳಿಲ್ಲ.
ವೈಟ್ ಬ್ಲೌಸ್ ಆರಿಫ. ಅಯ್ಯ ಹಾಂ ಹೌದು.
ಹ್ಞೂ
ಇದು ನ್ಯೂ ಡಿಸೈನ್ ಸಾರಿ ಐತೆ ನೋಡಮ್ಮ ಇದು.
ಹಾಂ ಹೌದು, ಇವು ಮಸ್ತ್ ಅದಾವ.
ಮಸ್ತ್ ಐತಿ ಇದು, ಸೂಪರ್ ಅದ
ಹ್ಞೂ
भी उसके उसके कवर में रखो माँ वो।
ನೋಡು.
ಹ್ಞೂ
ಇದು ಸೇಲ್ ಆಗೈತಿ ಹೌದಿಲ್ಲ?
ಹ್ಞೂ ಸೇಲ್ ಆಗೈತೆ ನೋಡ್ರಿ ಇದು ಸೀರೆ.
ಇದು ಸೇಲ್ ಆಗೈತಿ ಈ ಸೀರೆ. ಈ ಸೀರೆ ಹೋಗೈತ್ರಿ ಅದು.
ಇದು
ಕಪ್ಪ ಸರ್.
ಹ್ಞೂ ಅದೈತೆ. ಇದು ಎರಡು ಸೇಮ ತಗೊಂಡ್ ನೋಡಿ ಕ್ಯಾರಿಪ್ಪ, ಎರಡು ಸೀರೆ ತೊಗೊಂಬಂದ ನಾ ಅದ ಅಂತೀನಿ. ಇರ್ಲಿ ಅನಿಲ್ಲ ತಂದ್ರೆ.
ಇರ್ಲಿ ತಗೋ,
ಇರಲಿ,
ಹ್ಞೂ
ಇರಲಿ, ಮತ್ತೆ ಬೇರೆ ತಗೊಂತಾರೆ.
ಡಿಸೈನ್ ಚಲೋ ಅದಾವ.
ಅದು ಹೋಗೈತೆ, ನೀನು ಇದು ಹೋಗೈತೆ ನೋಡು,
अय्या उधर भी है।
ಇದು ಒಂದು ಐತಿ.
ಯಾವ್ದು ಹೋಗೈತೆ ನೋಡು. ಅಯ್ಯೋ ಇನ್ನೂ ಒಂದು ಐತೆ ಅರಿಪ ಇದು.
ಹ್ಞೂ,
<laughs> ಎಷ್ಟು ತಗೊಂಡಿರಿ ನೀವು ಹಂಗ?
ಅದ ಅಂತೀನಿ, ಅಲ್ಲೆಲ್ಲ ಕೊಡ್ ಇದು ಮಾಡಿರ್ತೀರಿ.
ಇದು ಇದು ಸೇಮ್.
ಇದು
ಹ್ಞೂ
अय्या उधर भी है।
ಇದು ಒಂದು ಐತಿ.
ಇದು ಇದು ತಗೊಂಡಿವಿ ನಾವು.
ಇಲ್ಲಿ ಒಂದು ಐತೆ
ಇದು ಒಂದು.
ಹ್ಞೂ
ಇಂಥವು. ಮತ್ತು ಇವು ಬೇಕಂತ ಕೇಳ್ತಿರಲ್ರಿ,
ಹ್ಞೂ, ನೀವು ಬೇಕಾ?
ಇದು ಯಾರಿಗಾರು ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿರಿ ನಮ್ಗೆ.
ಹ್ಞೂ
ಇದು ಇಲ್ಲೊಂದು ಐತೆ ನೋಡ್ರಿ,
ಹ್ಞೂ
वो गए सो
ನೀಲಿ.
ನೀಲಿ ಸೀರೆ ಇದು,
छोड़ो पूरे।
ಹ್ಞೂ
ಕರೆ ನೀಲಿ ಸೀರೆ ನೋಡ್ರಿ ಇದು, ಭಾಳ ಚಂದ ಐತ್ರಿ ಇದು ಕಲರ್.
ಇದು ಒಂದು.
ಇಲ್ಲೊಂದು ಐತೆ ನೋಡ್ರಿ, ಕಾಣ್ಸಾಕೈತಿಲ್ಲ ಅಲ್ಪ ಕರೆಕ್ಟಾಗಿ.
ಹ್ಞೂ ಮಸ್ತ್ ಕಾಣತೈತಿ.
ಹ್ಞೂ, ಇಲ್ಲ ಐತಿ ನೋಡಿ ಚಾಕ್ಲೇಟ್.
ಹ್ಞೂ ಇಲ್ಲೈತೆ ನೋಡಿ. ಇದು ಒಂದು ಅವ್ರಿಗೆ ಕಳ್ಸನ್ಮ, ಇದು ಬೆಂಗ್ಳೂರಿಗೆ ಕಳ್ಸನ್ ಇದನ್ನೊಂದು ಸೀರೆ.
ಹ್ಞೂ ಆಯ್ತು ತಗೋ.
ಇದ್ರ ಜೋಡಿ ಇನ್ನೊಂದು ಚಂದ ನೋಡಿ ಕಳ್ಸೋಣ ಎರಡು ಸೀರೆ ಅವ್ರಿಗೆ.
ಇದು ಮಸ್ತ್ ಐತಿ.
ಹ್ಞೂ ಹ್ಞೂ ಇಲ್ಲೊಂದು ಐತೆ.
ಇಲ್ಲೊಂದು ಐತನ, ಮಸ್ತ್ ಐತಿ.
ಇದು ಎಷ್ಟು ಐತೆ ಕಲರ್, ಮಸ್ತ್ ಐತೆ ಕಲರ್ ಇದು. ಅದ ನಮ್ಮ ಅದ್ರಾಗ
ಅದ್ರಾಗ ಅದು ತಡಿ ಇಲ್ಲ ಅದಾವ.
ಪುನಃ ಕೊಟ್ಟಮ್ಮ ಕಡಿಮೆ ಬಿ ಬಿಡ್ಕೋ.
ಇಲ್ಲೊಂದು ಐತೆ ನೋಡ್ರಿ. ಇದ್ರೊಳಗೆ ಕಲರ್ ನಾಲ್ಕು
ಇಲ್ಲದಾವ ಇಲ್ಲೂ
ಹ್ಞೂ
ನಾಲ್ಕು ಕಲರ್ ಸೀರೆ ಅದ ನೋಡ್ರಿ. ಇವು ಭಾರಿ ಚಂದ ಅದಾವ್ರಿ ಇವು, ಹೊಸ ಡಿಸೈನ್ ಬಂದ ನೋಡ್ರಿ ಇವು.
ಒಂದು, ಅದೊಂದು ಕಲರ್, ಅದೊಂದು ಕಲರ್.
ಅದೇ ರೀ ಇಲ್ಲದ ನೋಡ್ರಿ. ಏ ಇದು ಸೇಮ್ ಅದ ನೋಡ್ರಿಪ್ಪ. ಹ್ಞೂ
ಅಲ್ಲಲ್ಲ, ಅದು ಬೇರೆದೈತಿ.
ಬೇರೆ.
ಹೌದನಾ? ಹಾಂ ಹಾಂ ಇದೊಂದು ಕಲರ್ ರೀ. ಅದೇ ರೀ. ಇದೊಂದು ಹೌದನ್ರಿ?
ಹ್ಞೂ
ಅಯ್ಯೋ ಹಸರು ಇದು,
ಹಾಂ, ಇವು ಎರಡು ಸೇಮ್ ಅದಾವ.
ಹ್ಞೂ, ಹಸಿರು ಮಸ್ತ್ ಐತಿ.
ಹಸರು ಇದು ಇದು ಭಾರಿ ಐತಿ ನೋಡ್ರಿ ಕಲರ್, ಮಸ್ತ್ ಐತಿ ನೋಡ್ರಿ.
ಹ್ಞೂ
ಈ ಗಣಪತಿ ಹಬ್ಬ ಐತಲ್ರಿ, ಹಾಗಾಗಿ ಪಟ ಪಟ ಅಂತ ಹೇಳಂತ ಯಾರು ಬೇಕಂತೀರಿ, ನಾವು ಇದ್ರೊಳಗೆ ಕಮೆಂಟ್ ಬಾಕ್ಸ್ ಒಳಗೆ ಇದು ಹಾಕಿರ್ತೀವಿ ರೀ,
ಎಲ್ಲ ಬೈ.
ನಂಬರ್.
ನಂಬರ್ ಹಾಕಿರ್ತೀವಿ ರೀ. ನೀವು ಅದು ಸ್ಕ್ರೀನ್ ಹೊಡೆದು ನನಗೆ ಮೆಸೇಜ್ ಮಾಡಿದ್ರೆ ಅಂದ್ರೆ ವಾಟ್ಸಪ್ಪಿಗೆ ನಿಮ್ಮ ಅಡ್ರೆಸ್ ಬಿಟ್ರಿ ಅಂತ ಹೇಳಿದ್ರೆ ನಾವು ಕಳಿಸ್ತೀವಿ ರೀ ನಿಮ್ಮ ಸೀರೆ.
ಹ್ಞೂ ಹ್ಞೂ ಇವು.
ಇಂಥವ ನಮ್ಮ ಬೆಂಗ್ ಇದು ಬೆಂಗಳೂರವ್ರು ಹೇಳ್ಯಾರ, ಬೆಂಗಳೂರು ಸರ್ ಅವ್ರು ಹೇಳ್ಯಾರ. ಇದನ್ನ. ಇದು ಒಂದು ಸೇಲ್ ಆಗೈತ್ರಿ ಈಗ.
ಹ್ಞೂ ಹೋತ.
ಇದೊಂದು ಹೋತು ಮತ್ತೆ ಸೀರೆ ಇದು. ಹಾಂ, ಇದೊಂದು ಹೋತ್ರಿ.
ಹ್ಞೂ ಹ್ಞೂ
ಇದೊಂದು ಕಡೆಗೆ ಇಟ್ಬೇಡಿಪ್ಪ, ಬೇಕಂದ್ರೆ ಹೇಳ್ರಿ, ನಾವು ತರಿಸ್ತೀವಿ ರೀ.
ಹ್ಞೂ
ಹ್ಞೂ
ತಗೋರಿ. ಈ ಕಲರ್ ಐತಿ ನೋಡ್ರಿ, ಇದು ಇದು ಮಸ್ತ್ ಐತ್ರಿ.
ಹ್ಞೂ ಇದು ಹಳದಿ ಕಲರ್ ಒಂದೈತಿ, golden colour ಒಂದೈತಿ.
Golden colour, golden colour, golden colour
ಹ್ಞೂ
ಇದು ಒಂದೈತಿ, ಈ ಕಲರ್ ಐತಿ.
ದಾಳಂಬ್ರಿ ಕಲರ್ ಅಂತಾರಲ್ಲ,
ಹ್ಞೂ ಹ್ಞೂ ಈ ಕಲರ್ ಒಂದೈತಿ.
ಮಡಿ.
ಹ್ಞೂ ಮಡಿ. ಈ ಕಲರ್ ಒಂದೈತಿ. ಹ್ಞೂ ಯೆಲ್ಲೋ ಕಲರ್ ಒಂದೈತಿ.
ಮತ್ತೆ ಯೆಲ್ಲೋ ಕಲರ್ ಒಂದು ಐತೆನ? ಹ್ಞೂ,
ಇದು ಭಾಳ ಚಂದ ಐತೆ. ಆಪ ಹೇಳಿದ್ರಲ್ರಿ, ಮತ್ತು ಇಂಥದ್ರೊಳಗೆ ನಾ ಎರಡು ಕಲ್ ಎರಡು ಎರಡು ಸೀರೆನ ಇಂಥವು ತೊಗೊಂಡ್ವಿ ನಾವು, ಭಾಳ ಚಂದ ಕಾಣಕತ್ತಿದ್ರಿ.
ಹ್ಞೂ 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 ಹೌದು, ಭಾಳ ಚಂದ ಅದಾವ ಇವು.
ತಗೊಂಡ್ವಿ ನೋಡ್ರಿ.
ಹ್ಞೂ
ಎಷ್ಟು ಸೀರೆ ಅದಾವ್ರಿ ಫ್ರೆಂಡ್ಸ. ಅವಂತೂ ನಮ್ಮ ಅಲ್ಲಿ ಆಲ್ರೆಡಿ ನಮ್ಮ ಆರ್ಡ್ರ್ ಬಂದ್ಬಿಟ್ಟು ಸೀರೆ ಒಟ್ಟು ಅವು ಪ್ಯಾಕ್ ಮಾಡ್ದಂತ ಕೆಲಸ ನಮ್ದು ಈಗ ಅದನ್ನ. ಇವು ಇಷ್ಟು ಸೀರೆ ಅದಾವ್ರಿ. ಇವಂತೂ ಇಷ್ಟು ಚಂದ ಅದಾವ್ರಿ ಇವು ಸೀರೆ, ಇವು ಮಸ್ತ್ ಅದ ನೋಡ್ರಿ ಇವು.
ಅದ್ರಾಗ ನೀಲಿದೊಂದು ಐತಿ ನೋಡಿ, ತೆಗಿಬೆ.
ಇವು ಸೀರೆ ಇಲ್ಲೆರಡು
ನಾ ಕಲರ್ ಚಾಯ್ಸ್ ಮಾಡಿದ್ದು.
<laughs>
ಹ್ಞೂ
ಇಲ್ಲೆರಡು ಥರ ಕಲರ್ ಭಾರಿ ಚಂದ ರೀ. ಮತ್ತು ಸೀರೆನ ಅಷ್ಟು ಚೆನ್ನಾಗಿ ಅದಾವ್ರಿ, ಕ್ವಾಲಿಟಿನೂ ಚೆನ್ನಾಗೈತಿ. ಇವು ಬೇಕಂತ ಹೇಳಿದ್ರು ಹೇಳ್ರಿ. ಎಷ್ಟು ಚಂದ ನೋಡ್ರಿ ಕಲರ್ ನೋಡ್ರಿ, ಅಷ್ಟು ರಾವ್ ರಾವ್ ಕಲರ್ನು ಇಲ್ಲ ಏನಿಲ್ಲ, ಅದೇ ಲೈಟ್
ಲೈಟ್ ಕಲರ್ ಫೋನ್.
ಲೈಟ್ colour ಐತೆ.
ಕಲರ್ ಚಂದ ಐತ್ರಿ.
ಹ್ಞೂ
ಇದು ಕಲರ್ ನೋಡ್ರಿ,
ಅದು ಚಂದ ಐತಿ. ಹ್ಞೂ ಕಲರ್ ಕಲರ್ ಭಾಳ ಚಂದ ಐತಿ.
ಇದು ನೋಡ್ರಿ. ಹಾಂ ಚಲೋ. ಹಾಂ ಅದೇ ರೀ, ಈ ಥರ ಐತ್ರಿ ಇದು.
ಹೌದಾ? ಹ್ಞೂ ಈ ಥರ ಐತಿ, ಒಳಗೆಲ್ಲ ಫುಲ್ ಬಂದೈತಿ.
ಇದು ಸೆರಗ್ ಇದು. ಹ್ಞೂ ರಾವ್ ಇಲ್ರಿ ಕಲರ್, ಲೈಟ್ ಕಲರ್ ಐತ್ರಿ.
ಹೌದಾ? ಹ್ಞೂ ರಾವಿಲ್ಲ, ಲೈಟ್ ಕಲರ್ ಐತಿ.
ಇದು ಬ್ಲೌಸ್ ನೋಡ್ರಿ, ಇದು ಇದು ಬ್ಲೌಸ್ ರೀ. ಇದು ಇಲ್ಲ ಐತಿ ನೋಡ್ರಿ ಬ್ಲೌಸ್ ಇದು.
ಬ್ಲೌಸ್ ಇದು. ಹ್ಞೂ ಬ್ಲೌಸ್ ಅಂತ ಅದ ಬಂದೈತಿ, ಅದ ಕಲರ್ ಬಂದೈತಿ ಬ್ಲೌಸ್.
ಹ್ಞೂ ಬ್ಲೌಸ್ ರೀ ಇದು.
ಅದ. ಹ್ಞೂ ಮಸ್ತ್ ಐತಿ ಸೀರೆ, ಭಾಳ ಚಂದ ಐತಿ.
ಚಂದ ಐತ ಬಿಡ್ರಿ ಸೀರೆ, ಮಸ್ತ್ ಅದ ರೀ. ನಾವು ಅಂಕರ ಸೀರೆ ಉಡ್ತೀವಲ್ರಿ, ಎಲ್ಲ ಸೀರೆನ ಮುಟ್ಬಿಡ್ಬೇಕ ನನಗೆ ಅನಿಸ್ತೈತಿ ಹಂಗೆ ಅಷ್ಟು.
ಹ್ಞೂ ಏ ಮತ್ತೆ ಹಂಗೆ ಮಾಡಿಗಿಡಿ ನೀನು.
ಏ ಇಲ್ಲ ರೀ, ನಾನು ಹೇಳಾಕತ್ತೀನಿ ರೀ ಹಂಗ್ರಿ ಅಷ್ಟು ಇದಾಗ್ತೈತ್ರಿ.
ಹಾಂ
ಮಡ್ಸೇನ್ರಿ ಅಂದ್ರೆ.
ಹ್ಞೂ
ಹ್ಞೂ ಇವು ಕಾಟನ್ ಸೀರೆ ನೋಡ್ರಿ ಇವು.
ಹ್ಞೂ
ಇವೆರಡು ಕಾಟನ್ ಸೀರೆ, ಇವೆರಡು. ಇನ್ನೊಂದು ಇತ್ತಲ್ರಿ, ಇನ್ನೊಂದು ಇಲ್ಲಿ ಇಲ್ಲೊಂದು ಐತೆ ನೋಡ್ರಿ, ಇಲ್ಲೊಂದು ಐತೆ ನೋಡ್ರಿ.
ಇವು ಎರಡು ಕಾಟನ್ ಸೀರೆ.
ಇವು ಮೂರು ಕ್ವಾಲಿಟಿ ಒಂದರಿ ಇವು.
ಹಾಂ, ಇಲ್ಲೊಂದು ಐತಿ, ಇದು ಒಂದು, ಇದು ಒಂದು ಮೆತ್ತನ ಇವು.
ಇವು ಇವು ಕಾಟನ್ ಅಲ್ರಿ, ಇವು ಮೆತ್ತಂದ್ರಿ.
ಹ್ಞೂ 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 ಇವು ಅದಾವ ನೋಡಿ.
ಮೆತ್ತಂದ್ರೊಳಗೆ ಎರಡು ಜೊತೆ ಮ್ಯಾಗ ಅದಾವ ನೋಡ್ರಿ ಇವು. ಈ ಥರ ಅದಾವ ರೀ ಇವು. ಇದೆ ರೀ ಈ ಥರದ್ದು.
ಹ್ಞೂ
ಇವು ಹೂವಿನದ್ರೊಳಗೆ ಅದಾವ ರೀ ಇವು ಕಾಟನ್ ರೀ ಇವು.
ಹೂವಿಂದಾಗ ಹ್ಞೂ ಹ್ಞೂ
ಇದೊಂದು, ಇದು ಒಂದು, ಇದೊಂದು ರೀ. ಭಾರಿ ಚಂದ ಅದ ನೋಡಮ್ಮ ಇವು ರೀ.
इसका ढक्कन नहीं.
ಮಸ್ತ್ ಅದ ರೀ. ಇವೆಲ್ಲ ಸೀರೆ ಹೋಗಿದ್ವೆಲ್ಲ ಬೇರೆ ಇಟ್ಟಿರಿ ಇವನ್ನ. ಹ್ಞೂ, ಮುಚ್ಚಿಬಿಟ್ರಿ ಅಂತ. ಇದೊಂದು, ಇದು ಒಂದು ರೀ. ಬೆಂಗ್ಳೂರು ಹೋಗತ್ರಿ ಇವು ಎರಡು ಸೀರೆ. ಮತ್ತು ಅವು ಹದಿನಾಲ್ಕು ಸೀರೆ ಒಂದೇ ಥರದ್ದು. ಹೌದು.
ಕಮೆಂಟ್ ಒಳಗೆ ನಂಬರ್ ಹಾಕಿರ್ತೀವಿ, ಯಾವ ಸ್ಯಾರಿ ಬೇಕಂತ ಹೇಳಿ ನಮಗೆ ನೀವು ಹೇಳಿದ್ರು ಹೇಳಿದ್ವಿಪ್ಪ ಅಂತಂದ್ರೆ ನಾವು ನಿಮಗೆ ಹೇಳ್ತೀವಿ. ಮತ್ತು ಅದ್ರ ಎಷ್ಟು ರೇಟ್ ಎಷ್ಟು ಅಂತ ಹೇಳಿ ಅಡ್ರೆಸ್ ಅದೆಲ್ಲ ಕಳಿಸ್ರಿ, ನಾವು ಕಳಿಸೋ ಪ್ರಯತ್ನ ಮಾಡ್ತೀವಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೈತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಎಲ್ಲದಾಗ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಒಳಗೆ. Okay, take care, bye.